ಮಾಡೋ ಥರ ಮಸಾಲೆ ದೋಸೆ ಮಾಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದು Red Ra rice. ಇದು ಅರ್ಧ ಕೆ ಜಿ ನಾನು Red Ra rice ತಗೊಂಡಿದ್ದೀನಿ. ಇದನ್ನು ತೊಳೆಯೋಣ, ಒಂದು ಮೂರು ಸತಿ ತೊಳೆಯೋಣ. Red Ra rice ಮತ್ತು ಮೆಂತ್ಯ ಒಂದೆರಡು ಚಮಚ, ಒಂದು ಹಿಡಿಯಷ್ಟು ಕಡಲೆಬೇಳೆ, ಒಂದು ಚಿಕ್ಕ ಕಪ್ಪು ಅವಲಕ್ಕಿ ತಗೊಂಡಿದ್ದೀನಿ. ಇವಾಗ ನಾನು ರೆಡ್ ರಾ ರೈಸ್ನ ಮೆಂತ್ಯ ಒಂದೆರಡು ಚಮಚ ಮೆಂತ್ಯ ಹಾಕ್ತಾಯಿದ್ದೀನಿ. ಒಂದು ಮುಷ್ಟಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅವಲಕ್ಕಿ ಆಮೇಲೆ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಮೂರು ನೆನೆಸಿದ್ದೀನಿ. ಇವಾಗ ಇದನ್ನು ನೋಡಿ, ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ತೊಳೆದು ನೆನೆಸಿದ್ದೀನಿ. ಒಂದು ಮೂರು ನಾಲ್ಕು ಸರಿ ತೊಳೆದಿದ್ದೀನಿ. ಇವಾಗ ರೆಡ್ ರೈಸು, ರೇಷನ್ ಅಕ್ಕಿ ಮತ್ತು ಅವಲಕ್ಕಿನ ತೊಳೆದು ಇಟ್ಟಿದ್ದೀನಿ. ಇವಾಗ ನೀ ಇದಕ್ಕೆ ನೀರು ಹಾಕ್ತೀನಿ. ಅವಲಕ್ಕಿನ ಇವಾಗ ಒಂದು ಮೂರು ಸರಿ ತೊಳೆದಿರುತ್ತೆ. ಒಳ್ಳೆ ನೀರನ್ನು ಹಾಕಿ ನೆನೆಸ್ಬಿಡೋಣ, ಅದನ್ನೇ ಬಳಸ್ಕೋಬೋದು. ನೆನೆಯೋದಕ್ಕೆ ಬಿಡ್ತೀನಿ. ನೋಡಿ, ನಾಲ್ಕರಿಂದ ಐದು ಅವರ್ ನೆಂದಿದೆ. ಇವಾಗ ಒಳ್ಳೆ ನೀರು ಹಾಕಿದ್ದೀನಿ ನಾನು. ಹಂಗೇನೆ ಇದನ್ನೇ ರುಬ್ಬೋದಕ್ಕೆ ಹಾಕ್ತೀನಿ, ಗ್ರೈಂಡರ್ಗೆ ಹಾಕ್ತೀನಿ. ನೋಡಿ, ಉದ್ದಿನಬೇಳೆ, ಕಡಲೆಬೇಳೆ ಇದು ಅಷ್ಟೇ ನಾಲ್ಕರಿಂದ ಐದು ಅವರ್ ನೆಂದಿದೆ. ನಾನು ಫಸ್ಟು ಉದ್ದಿನಬೇಳೆ ಹಾಕ್ಬಿಟ್ಟು ಆಮೇಲೆ ಇದನ್ನು ಅಕ್ಕಿ ಹಾಕ್ತೀನಿ, ಗ್ರೈಂಡರ್ಗೆ ಹಾಕ್ತೀನಿ. ನೋಡಿ, ಆಗಿದೆ. ಇವಾಗ ನಾನು ಇದಕ್ಕೆ ನುಣ್ಣಗೆ ರುಬ್ಕೊಬಂದಿದ್ದೀನಿ. ಈ ಈ ಬೆಳಗ್ಗೆ ನಾವು ದೋಸೆ ಮಾಡೋದು ಹತ್ತು ನಿಮಿಷ ಅಂತ ಅಂದ್ಬಿಟ್ಟು ಇದಕ್ಕೆ ಇನ್ನೂ ನಾಲ್ಕು ಐಟಮ್ ಹಾಕೋದಿದೆ, ಹಾಕ್ತೀನಿ. ತೆಳ್ಳಗೆ ರುಬ್ಕೊಬಂದಿದ್ದೀನಿ. ಉಪ್ಪೇನು ನಾನು ಮಿಕ್ಸ್ ಮಾಡ್ತಾಯಿಲ್ಲ ಇವಾಗ. ಬೆಳಗ್ಗೆ ಹುಳಿ ಬಂದಿದೆ ಚೆನ್ನಾಗಿ. ನಾನು ಇದಕ್ಕೆ ಇವಾಗ ಬೇರೆ ನಾಲ್ಕು ಥರ ಐಟಮ್ ಹಾಕ್ಬೇಕು ಇದಕ್ಕೆ. ನೋಡಿ, ಇದು ರವೆ, ಯಾವ ರವೆ ಆದರೂ ಪರವಾಗಿಲ್ಲ, ಉಪ್ಪಿಟ್ಟದಾದರೂ ಪರವಾಗಿಲ್ಲ, ಬಾಂಬೆ ರವೆ ಆದರೂ ಪರವಾಗಿಲ್ಲ. ಒಂದು ಕಪ್ ರವೆ ಹಾಕ್ತಾಯಿದ್ದೀನಿ.
ಒಂದು ಕಪ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ರುಚಿ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇವಾಗ ಅಕ್ಕಿ ಹಿಟ್ಟು ರವೆ ಮಿಕ್ಸ್ ಮಾಡ್ತಾ ಇರೋದ್ರಿಂದ ಕಲ್ಲುಪ್ಪೆ ಹಾಕ್ತಾಯಿದ್ದೀನಿ ನಾನು. ಒಂದೇ ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ ಇದು, ಹಾಗಾಗಿ ಒಂಚೂರು ನಾನು ಅಡುಗೆ ಸೋಡಾ ಹಾಕ್ತೇನೆ. ಸಕ್ಕರೆ ಹಾಕಿಲ್ಲ, ಅದಕ್ಕೆ ಒಂಚೂರು ಬೆಲ್ಲ ಹಾಕಿದ್ದೀನಿ. ತಳವಾಗ ದೋಸೆ ತಳವಾಗ ಒಂಥರ ಕ್ರಿಸ್ಪಿನೆಸ್ ಆಗಿ ಬರುತ್ತೆ, ಅದಕ್ಕೋಸ್ಕರ ಸಿಹಿ ಆಗಿರಲಿ ಅಂತ ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಹತ್ತು ನಿಮಿಷ ಬಿಟ್ಟುಬಿಡೋಣ. ನಾವು ಹಾಕೋದು ಹತ್ತು ನಿಮಿಷ ದೋಸೆನ ಅಂತ ಈ ಥರ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡೋಣ ಒಂದು ಹತ್ತು ನಿಮಿಷ. ನೋಡಿ, ಹತ್ತು ನಿಮಿಷ ನೆನೀಲಿ ಚೆನ್ನಾಗಿ ರವೆ. ನೋಡಿ, ಹಿಟ್ಟು ಹತ್ತು ನಿಮಿಷ ಆಗಿದೆ. ನಾನು ಅದು ನಾಲ್ಕು ಥರದ ರವೆ ಮತ್ತು ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಹಾಫ್ ಆನ್ ಅವರ್ ಒಂದು ಹತ್ತು ನಿಮಿಷ ಆಗಿದೆ. ಹಾಗಾಗಿ ಇವಾಗ ನಾನು ದೋಸೆ ಹಾಕ್ತೀನಿ. ತುಪ್ಪ ಎಣ್ಣೆ ಏನಾದರೂ ಹಾಕೋಬೋದು. ನಾನು ಇವಾಗ ಸ್ವಲ್ಪ ಚಳಿ ಎಲ್ಲ, ಹಾಗಾಗಿ ಎಣ್ಣೆನೇ ಹಾಕ್ತಾಯಿದ್ದೀನಿ. ಇದೇನು ಎರಡೂ ಕಡೆ ಬೇಯೋ ಥರ ಏನಿಲ್ಲ. ನಾನು ಆಲ್ರೆಡಿ ಚಟ್ನಿ ಪುಡಿನ ಹೇಗೆ ಮಾಡೋದು ಇದನ್ನು ಅಂದ್ಬಿಟ್ಟು ತೋರಿಸಿದ್ದೀನಿ. ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಒಣ ಕೊಬ್ಬರಿ, ಮೆಣಸಿನ್ಕಾಯಿ, ಜೀರಿಗೆ ಇದನ್ನು ನಾನು ತೋರಿಸಿದ್ದೀನಿ ಮುಂಚೆನೇ. ಈ ದೋಸೆಗೆ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಮದುವೆ ಚೌಟ್ರಿಗಳಲ್ಲೆಲ್ಲ ಮಾಡ್ತಾರಲ್ಲ ಮಸಾಲೆ ದೋಸೆ, ಆ ಥರ ಇದು. ಇದ್ರ ಮೇಲೆ ನಾನು ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ನೋಡಿ ಆಗಿದೆ. ಇವಾಗ ಎಷ್ಟು ಕ್ರಿಸ್ಪಿನೆಸ್ ಆಗಿದೆ ಅಂದರೆ ತುಂಬ ಒಂಥರ ಹಪ್ಪಳ ಥರ ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ ಮತ್ತು ನೋಡೋದಕ್ಕೂ ಚೆನ್ನಾಗಿದೆ. ನಾನು ನಾವು Red Ra rice ಹಾಕೋದ್ರಿಂದ ತುಂಬಾ ಒಂಥರ ಟೇಸ್ಟಿಯಾಗಿ ಚೆನ್ನಾಗೂ ಬರುತ್ತೆ. ಈ ಥರ ಮಾಡಿ ಒಂದ್ಸತಿ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಕೊಂಡು ತಿಂತಾರೆ.
ನಾವು ಹೋಟ್ಲಲ್ಲಿ ಹೋದರೆ ಅರವತ್ತು ಎಪ್ಪತ್ತು ಕೊಡಬೇಕು ಮಸಾಲೆ ದೋಸೆಗೆ. ತುಂಬ ಟೇಸ್ಟಿಯಾಗಿರೋ ದೋಸೆ ಮಾಡಿದ್ದೀನಿ ನಾನಿವತ್ತು. ನೀವು ಮಾಡಿ ಒಂದ್ಸತಿ ಟ್ರೈ ಮಾಡಿ, ನನಗೆ ಕಮೆಂಟ್ ಹಾಕಿ. ಆದಷ್ಟು ನನ್ನ ವಿಡಿಯೋ ನೋಡೋರು ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.